ಬಾಗಲಕೋಟೆ ಜಿಲ್ಲೆ ನಗರಸಭೆ ಕಾರ್ಯಾಲಯ ಇಳಕಲ್ಲ ಹಾಗೂ ಪುರಸಭೆ ಕಾರ್ಯಾಲಯ ಹುನಗುಂದಿವರ ಸಂಯುಕ್ತಾಶ್ರಯದಲ್ಲಿ 2024ರ ಪೌರಕಾರ್ಮಿಕ ದಿನಾಚರಣೆಯ ಉದ್ಘಾಟನಾ ಸಮಾರಂಭವು ದಿನಾಂಕ ಸೆಪ್ಟೆಂಬರ್ 23, 2024ರಂದು ಮಧ್ಯಾಹ್ನ 2 ಗಂಟೆಗೆ ಇಳಕಲ್ಲ ನಗರದ ಡಾಕ್ಟರ್ BR Ambedkar ಭವನದ ಸಭಾಂಗಣದಲ್ಲಿ ಶ್ರೀಬಸವರಾಜ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಹಾಗೂ ಇಳಕಲ್ಲ ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಸುಧಾರಾಣಿ ಸಂಗಮ ಮತ್ತು ಹುನಗುಂದ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಸಮಾರಂಭದಲ್ಲಿ ಶಾಸಕ ಕಾಶಪ್ಪನವರರು ತಮ್ಮುದ್ಘಾಟನಾಪರ ಮಾತುಗಳನ್ನಾಡಿ, ಪೌರಕಾರ್ಮಿಕರು ಜಾತಿ, ಮತ, ಪಂಥೆಂಬ ಭೇದ ಭಾವವಿಲ್ಲದೆ ಹಾಗೂ ಪ್ರತಿದಿನವೂ ಬಿಡುವು, ದಣಿವು, ಆಯಾಸವನ್ನು ಲೆಕ್ಕಿಸದೆ ನಮ್ಮ ಸಮಾಜದ ಆರೋಗ್ಯ ಮತ್ತು ನಮ್ಮ ಭಾರತ ದೇಶದ ರಕ್ಷಕರಾಗಿದ್ದಿರೆಂದು ಪ್ರಸ್ತಾಪಿಸಿದರು. ನಂತರ ಇಡೀ ಮಾನವ ಕುಲವನ್ನು ಸುರಕ್ಷಿತವಾಗಿಡುವ ಜವಾಬ್ದಾರಿ ನಿಮ್ಮದಾಗಿದ್ದರೆ ನಿಮ್ಮನ್ನು ಸಂರಕ್ಷಿಸುವ ಜವಾಬ್ದಾರಿ ನಮ್ಮದಾಗಿದೆ ಎಂದು ಮಾರ್ಮಿಕವಾಗಿ ನುಡಿದರು. ನಂತರ ಪೌರಕಾರ್ಮಿಕರು ಬಿಡುವು, ವಿಶ್ರಾಂತಿ ಪಡೆಯದೆ ಕೆಲಸದಲ್ಲಿ ತೊಡಗಿಕೊಳ್ಳುವ ನಿಮಗೆ ನಮ್ಮ ಸರ್ಕಾರವು ನಿಮ್ಮಾರೋಗ್ಯ ದೃಷ್ಟಿಯಿಂದ ಕೆಲಸದ ನಿರ್ವಹಣೆಗೆಂದು ಸಮವಸ್ತ್ರ ಸೌಲಭ್ಯ ಹಾಗೂ ಕುಟುಂಬದ ಮಕ್ಕಳ ಶೈಕ್ಷಣಿಕ, ಆರ್ಥಿಕತೆಗೆ ಮತ್ತು ಸಾಮಾಜಿಕವಾಗಿ ಮುನ್ನೆಲೆಗೆ ಬರಲು ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಅದರ ಸದುಪಯೋಗ ಮಾಡಿಕೊಳ್ಳುವಂತೆ ಕಿವಿಮಾತು ಹೇಳಿದರು. ನಂತರ ಉಭಯ ತಾಲೂಕಿನ ಪೌರಕಾರ್ಮಿಕರ ಹುದ್ದೆಗಳ ನೇಮಕಾತಿ ಬಗ್ಗೆ ಹಾಗೂ ಇಳಕಲ್ಲಿನ ಪೌರಕಾರ್ಮಿಕರ ವಸತಿ ಕಾಲೋನಿಗೆಂದು 2016ರಲ್ಲಿಯೇ 2 ಎಕರೆ ಜಮೀನ ಕಾಯ್ದಿರಿಸಿದ್ದರ ಬಗ್ಗೆ ಮತ್ತು ಇಲ್ಲಿಯೇ ಭ್ರಷ್ಟಾಚಾರರಹಿತವಾಗಿ ಉಚಿತ ಸೋರು ಕಲ್ಪಿಸಿಕೊಡುವ ಹಾಗೂ ವಸತಿ ಕಾಲೋನಿಯಲ್ಲಿ ಬಾಬಾ ಸಾಹೇಬರ ವೃತ್ತ ಮತ್ತು ಅವರ ಕಂಚಿನ ಪ್ರತಿಮೆ ಪ್ರತಿಷ್ಠಾಪಿಸುವ ಬಗ್ಗೆ, ನಂತರ ಈ ಕಾಮಗಾರಿ ನಿರ್ಮಾಣಕ್ಕೆ ಟೆಂಡರ ಕರೆದಿರುವ ಬಗ್ಗೆ ಪ್ರಸ್ತಾಪಿಸಿದ ಶಾಸಕರು ಬರುವ ವರ್ಷೆನ್ನುತ್ತಲೇ ಪೂರ್ಣಗೊಳಿಸುವುದಾಗಿ ಭರವಸೆ ನೀಡಿದರು. ಏತನ್ಮಧ್ಯೆ ಇಳಕಲ್ಲ ನಗರಸಭೆ ಆಯುಕ್ತರು ಮತ್ತು ಹುನಗುಂದ ಪುರಸಭೆ ಮುಖ್ಯಾಧಿಕಾರಿಗಳಾದ ಶ್ರೀನಿವಾಸ ಜಾಧವರು ಪ್ರಾಸ್ತಾವಿಕ ಮಾತನಾಡಿ, ಪೌರಕಾರ್ಮಿಕರು ವರ್ಷಪೂರ್ತಿ ಸಮಾಜದ ಆರೋಗ್ಯ ಮತ್ತು ನೈರ್ಮಲ್ಯಕ್ಕೆ ಮೀಸಲಾಗಿ ಕೆಲಸ ಮಾಡುತ್ತಿರುವ ಇವರ ಕಷ್ಟ ಸಮಸ್ಯೆಗಳ ನಿವಾರಣೆಗೆಂದು ರಾಜ್ಯ ಸರ್ಕಾರವು 2012ರಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಜಾರಿಗೆ ತಂದಿದೆ. ಆ ನಿಟ್ಟಿನಲ್ಲಿ ವರ್ಷದ ಫೆಬ್ರವರಿ 22ರಂದು ಹಾಗೂ ಸೆಪ್ಟೆಂಬರ್ 3ರಂದು ಪೌರಕಾರ್ಮಿಕರಿಗೆ ವಿಶ್ರಾಂತಿ ಬಿಡುವು ನೀಡಿ ಕ್ರೀಡೆಗಳನ್ನು ಏರ್ಪಡಿಸಿ ಉತ್ಸಾಹ ಹುಮ್ಮಸ್ಸು ತುಂಬಲಾಗುತ್ತಿದೆ. ನಂತರ ಉಭಯ ತಾಲೂಕಿನ ಪೌರಕಾರ್ಮಿಕರಿಗೆ ಪ್ರತಿ ತಿಂಗಳು ಉಚಿತ ಲಸಿಕೆಯ ಚಿಕಿತ್ಸೆ ಮತ್ತು ಇತರೆ ಆರೋಗ್ಯೋಪಕ್ರಮಗಳನ್ನು ನೀಡುವ ಬಗ್ಗೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ದೊರೆಯುವ ಸೌಕರ್ಯಗಳ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಹುನಗುಂದ ಪುರುಷ ಪೌರಕಾರ್ಮಿಕರ ತಂಡವು ಕ್ರಿಕೆಟ್ ಪಂದ್ಯದಲ್ಲಿ ಪ್ರಥಮ ಬಹುಮಾನ, ಕಬಡ್ಡಿಯಲ್ಲಿ ದ್ವಿತೀಯ ಸ್ಥಾನ ಹಾಗೂ ಮಹಿಳಾ ಪೌರಕಾರ್ಮಿಕರು ಕ್ರೀಡೆಯಲ್ಲಿ ಜಯಿಸಿದ ಮತ್ತು ಇಳಕಲ್ಲ ಪೌರಕಾರ್ಮಿಕರು ಜಯಿಸಿದ ಬಹುಮಾನ ವಿತರಣೆ ಹಾಗೂ ಪೌರಕಾರ್ಮಿಕರ ಸನ್ಮಾನ ಕಾರ್ಯಕ್ರಮವನ್ನು ಶಾಸಕರಿಂದ ನೆರವೇರಿತು. ಈ ಒಂದು ಕಾರ್ಯಕ್ರಮದಲ್ಲಿ ಇಳಕಲ್ಲ ನಗರಸಭೆ ಸದಸ್ಯರಾದ ಸುರೇಶ ಜಂಗ್ಲಿ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮನೋಹರ ದೊಡ್ಡಮನಿ, ಅತಿಥಿಗಳಾದ ಎಂಎಸ್ ಬೀಳಗಿರು ವೇದಿಕೆ ಹಂಚಿಕೊಂಡರೆ, ನಗರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ಕಾಳಮ್ಮ ಜಕ್ಕ, ಪುರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ಬದಾಮಿ, ಮುಖಂಡರಾದ ವಿಜಯ ಮಹಾಂತೇಶ ಗದ್ದನಕೇರಿ ಸೇರಿದಂತೆ ಉಭಯ ತಾಲೂಕಿನ ನಗರಸಭೆ ಮತ್ತು ಪುರಸಭೆ ಸದಸ್ಯರು, ಇತರೆ ಗಣ್ಯಮಾನ್ಯರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ನಗರಸಭೆ ಮತ್ತು ಪುರಸಭೆ ಪೌರಕಾರ್ಮಿಕರು ಹಾಗೂ ಸಮಸ್ತ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Lokanayak news bureau report, Ilkal.
ಇರೋದಕ್ಕೆ ಕಾರಣೀಭೂತರೇ ತಾವು ಅನ್ನೋ ಮಾತನ್ನು ನಾನು ಗಟ್ಟಿಯಾಗಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ತಾವು ಇಲ್ಲದೆ ಈ ದೇಶ ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಯಾವುದೇ ಭೇದ ಭಾವ ಇಲ್ಲ, ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ. ಇವತ್ತು ಎಲ್ಲದರಲ್ಲಿ ಭೇದ ಭಾವವನ್ನು ನೋಡ್ತೀವಿ. ಆದ್ರೆ ಪೌರ ಕಾರ್ಮಿಕರು ಅಂದ್ರೆ ಯಾವ ಜಾತಿ ಮತ ಭೇದವಿಲ್ಲದೆ ಇವತ್ತು ಕಾಯಕವನ್ನು ನಂಬಿ ಕಾಯಕ ಯೋಗಿಗಳಾದಂಥವರು ತಾವು ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಗರಸಭೆ, ಪುರಸಭೆ ಸದಸ್ಯರು ನನ್ನ ವತಿಯಿಂದ ನಿಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಯಾಕಂದ್ರೆ ಯಾರೂ ಮಾಡದ ಕಾರ್ಯವನ್ನು ತಾವು ನೆರವೇರಿಸ್ತಾ ಇಲ್ಲ. ಸ್ವಚ್ಛತೆ, ಸುರಕ್ಷತೆ, ಈ ಕಾರ್ಯವನ್ನ ತಾವು ಯಾವುದೇ ಮನಸ್ಸಿಗೆ ಬೇಜಾರಿಲ್ಲದೆ ತಮ್ಮ ಚಾಚು ತಪ್ಪದೆ, ಅಣ್ಣ ಬಸವಣ್ಣವರು ಹೇಳಿದ 12ನೇ ಶತಮಾನ ಕಾಯಕವೇ ಕೈಲಾಸ ಅಂತ, ಕಾಯಕವೇ ಕೈಲಾಸ ಎಂದು ಬದುಕಿದಂತರು ತಾವು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ತಾವೆಲ್ಲ ಬಹಳ ಸಂತಸದಿಂದ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ಆಯುಕ್ತರು ಮತ್ತು ನಮ್ಮ ನೂತನ ನಗರಸಭೆ ಅಧ್ಯಕ್ಷ, ಇವತ್ತು ಇಬ್ರು ಮಹಿಳೆಯರಾಗ್ಯಾರ. ಅದ್ರಾಗ ಇಲ್ಲಿ ತಾಯಿಯರ ಸಂಖ್ಯೆ ಜಾಸ್ತಿ ಇದೆ, ನಿಮ್ಮದ ಜಾಸ್ತಿ ಇತ್ತು ಅಂತ ಸಂಖ್ಯೆ. ಯಾಕಂದ್ರೆ ಇಬ್ರು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಅವರು ಮಹಿಳೆಯರೇ ಆಗ್ಯಾರ. ನಿಮ್ಮದೇ ನಡೆದೈತೆ ಅಂತ ಅರ್ಥ, ನಿಮ್ಮದೇ ರಾಜ್ಯ ಇದೆ.
ಯಾಕಂದ್ರೆ ಹುಡುಗರು ಇಳಕಲ್ ಅಧ್ಯಕ್ಷರು ಮಹಿಳೆ, ಇಳಕಲ್ ಉಪಾಧ್ಯಕ್ಷರು ಮಹಿಳೆ, ಹುನಗುಂದ ಅಧ್ಯಕ್ಷರು ಮಹಿಳೆ, ಹುನಗುಂದ ಉಪಾಧ್ಯಕ್ಷರು ಮಹಿಳೆ. ಅಂದ್ರೆ ಪುರುಷರಿಗಿಂತ ಮಹಿಳೆಯರೇ ಇವತ್ತು ಹೆಚ್ಚಿನ ಒಂದು ಶಕ್ತಿ ಇವತ್ತು ನಡೆದಿದೆ. ಅದರಲ್ಲಿ ಪೌರ ಕಾರ್ಮಿಕರಲ್ಲಿ ಕೂಡ ತಾವೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಹಳ ಸುಂದರವಾಗಿ ಇವತ್ತು ತಾವೆಲ್ಲ, ಯಾಕಂದ್ರೆ ಇವತ್ತಾದ್ರೂ ಒಂದು ದಿವಸ ರಜಾ ಸಿಗ್ತಲ್ಲ, ಆ ಭಗವಂತ ತಮಗೆ ಒಂದು ರಜಾ ದಿವಸ ಅಂತ ಹೇಳಿ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಇವತ್ತೇನು ನಮ್ಮ ಸರ್ಕಾರ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ಇಡೀ ಮನುಕುಲವನ್ನೇ ರಕ್ಷಣೆ ಮಾಡುವಂತ ಸುರಕ್ಷತೆಗೆ ಇರುವಂತ ಕೆಲಸ ತಾವು ಮಾಡಿದ್ರೆ ನಿಮ್ಮನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲೆ ಕೂಡ ಇದೆ ಅನ್ನೋದನ್ನ ನಾವು ಮರೆಯೋದಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಕೂಡ ಆರೋಗ್ಯವಂತರಾಗಬೇಕು, ತಾವು ಕೂಡ ಸಮಾಜದಲ್ಲಿ ತೆರೆಯಂತೆ ಎತ್ತಿ ನಡೆಯುವಂತವರಾಗಬೇಕು. ಸಾಮಾಜಿಕ, ಇವತ್ತು ಆರ್ಥಿಕ, ಶೈಕ್ಷಣಿಕವಾಗಿ ಕೂಡ ತಮ್ಮ ಮಕ್ಕಳು, ತಮ್ಮ ಕುಟುಂಬ ಎಲ್ಲ ಕೂಡ ಸುರಕ್ಷಿತವಾಗಿರಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಕೂಡ ಇವತ್ತು ಅನೇಕ ಪೌರ ಕಾರ್ಮಿಕರಿಗಾಗಿ ಇವತ್ತು ಸಾಮಾಜಿಕವಾಗಿ ತಮಗೆ ಅನೇಕ ಹಕ್ಕುಗಳನ್ನು ನೀಡುವುದರ ಜೊತೆಗೆ ಇವತ್ತು ಆರ್ಥಿಕ ಪರಿಸ್ಥಿತಿಯನ್ನ ಮತ್ತು ಆರೋಗ್ಯ, ಯಾಕಂದ್ರೆ ಎಲ್ಲರಿಗಿಂತ ಹೆಚ್ಚು ಆರೋಗ್ಯ ಸುರಕ್ಷತೆ ಇದ್ರೆ ಎಲ್ಲರೂ ಕೂಡ ಆರೋಗ್ಯ ಸುರಕ್ಷತೆ ಇದ್ದಂತೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೂಡ ತಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡೋದಕ್ಕೆ ಅನೇಕ ಯೋಜನೆಗಳನ್ನ ತಮಗೆ ಉಚಿತವಾಗಿ ಪೌರ ಕಾರ್ಮಿಕರಿಗಾಗಿ ಅನೇಕ ಯೋಜನೆಗಳನ್ನ ಇವತ್ತು ಸರ್ಕಾರ ಕೊಡು ಮಾಡ್ತಾ ಇದೆ, ನೆರವೇರಿಸ್ತೀವಿ. ಆದ್ರೆ ತಮ್ಮ ಆರೋಗ್ಯ ಅಂತ ಬಂದಾಗ, ಆರೋಗ್ಯ ಇದ್ದಾಗ ಏನಾದ್ರೂ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಅದಕ್ಕೆ ಆ ಆರೋಗ್ಯವನ್ನು ಕೂಡ ಅಷ್ಟೇ ಸುರಕ್ಷಿತವಾಗಿ ಇಟ್ಕೊಂಡು ತಾವು ಆರೋಗ್ಯ ರಕ್ಷಣೆ ಮಾಡುವಂತ ಏನು ನಮ್ಮ ಸರ್ಕಾರ ಒದಗಿಸುವಂತ ಕಿಟ್ಗಳಿರ್ಬೋದು, ಮಾಸ್ಕ್ ಇರ್ಬೋದು, ಗ್ಲೌಸ್ ಇರ್ಬೋದು, ಇವೆಲ್ಲವನ್ನ ಧರಿಸಿ ತಾವು ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ವಿನಂತಿ ಮಾಡಿಕೊಟ್ಟೆ. ಸರ್ಕಾರ ಮಾಡ್ತಿದೆ. ಆರ್ಥಿಕವಾಗಿ ಕೂಡ ತಮಗೆ ಅನುಕೂಲ ಆಗಬೇಕು, ತಮ್ಮ ಕುಟುಂಬದವರಿಗೆ ಇವತ್ತು ಆರೋಗ್ಯ ದೃಷ್ಟಿಯಿಂದ ಇರ್ಬೋದು, ಶಿಕ್ಷಣಕ್ಕಾಗಿ ಕೂಡ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂತಹ ಸಂದರ್ಭದಲ್ಲಿ ಕೂಡ ಅನೇಕ ಯೋಜನೆಗಳನ್ನ ವಿಶೇಷವಾಗಿ ಪೌರ ಕಾರ್ಮಿಕರಿಗಾಗಿ ಇವತ್ತು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಗೆ ವಸತಿ, ಯಾಕಂದ್ರೆ ಮುಖ್ಯವಾಗಿ ಎಲ್ಲರಿಗೂ ಬೇಕಾಗಿರುವುದು ವಸತಿ, ಕಪಡ ಅವ್ರ ಮಕಾನ್, ಈ ಮೂರು ಬಹಳ ಅರ್ಥ ಕೊಡುತ್ತೆ. ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಇರಕ್ಕೆ ನಿನ್ನೆ ಶಾಂತಿಯಾಗಿ ನೆಮ್ಮದಿಯಿಂದ ಮಲಗೋದಕ್ಕೆ ಒಂದು ಮನೆ ಬೇಕು. ಮನೆ ಬೇಕೇ ಬೇಕಲ್ಲಪ್ಪ ಎಲ್ಲರಿಗೂ, ಮನೆ ಬೇಕೇ ಬೇಕು. ಅದು 16ರಲ್ಲಿ.
ಏನು ನಾವು ಪೌರ ಕಾರ್ಮಿಕರಿಗಾಗಿ, ಇಳಕಲ್ ನಗರದ ಪೌರ ಕಾರ್ಮಿಕರಿಗಾಗಿ ಸುಮಾರು 7 ಎಕರೆ ಭೂಮಿಯನ್ನು ಈಗಾಗಲೇ ನಿಮಗಾಗಿ ನಾವು ನಿಗದಿಸಿದ್ದೀವಿ. ಅಂದಿನ ನಮ್ಮ ನಗರಸಭೆ ಆಡಳಿತ ಅವತ್ತು ಹಂಚಿಕೆಯನ್ನು ಕೂಡ ಇವತ್ತು ಮಾಡುವಂತ ಕೆಲಸ ನಮ್ಮ ಪೌರಾಯುಕ್ತರು, ನಮ್ಮ ನಗರಸಭೆಯವರು ಮಾಡ್ತಾ ಇದ್ದಾರೆ. ಬಹುತೇಕ ನಾನು ಕೆಲವಷ್ಟು ಮಾತುಗಳನ್ನ ಕೇಳ್ಪಟ್ಟೆ, ಅದು ಯಾರೋ ನಿಮ್ಗೆ ಜಾಗನೇ ಕೊಟ್ಟಿಲ್ಲ, ಆ ಜಾಗ ಕೊಡೋದಕ್ಕೆ ನೀವು ಮನಿ ಕಟ್ಟಿಕೊಡೋದಕ್ಕೆ 1 ರೂಪಾಯಿ ಕೊಡುವಂತ ಅವಶ್ಯಕತೆ ಇಲ್ಲ. ನಿಮಗೆ ಉಚಿತವಾಗಿ ನಿವೇಶನವನ್ನು ಕೊಟ್ಟು ನಿಮಗೆ ಉಚಿತವಾಗಿ ನಾವು ಮನೆಗಳನ್ನು ಕೂಡ ಕಟ್ಟಿಕೊಡುವಂತ ಕೆಲಸ ನಾವು ಖಂಡಿತವಾಗಿ ಮಾಡ್ತೀವಿ. ಬಹುತೇಕ ತಾವು ಎಷ್ಟು ಜನರಿಗೂ ನಿವೇಶನ ಜೊತೆಗೆ ಉಚಿತವಾಗಿ ಮನೆ ಕಟ್ಟಿಕೊಡುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕೆಲವಷ್ಟು ಅಧ್ಯಕ್ಷರಾದಿಯಾಗಿ ಕೆಲವಷ್ಟು ಜನ ಪಾಪ ಪೌರ ಕಾರ್ಮಿಕರ ಹತ್ರ ದುಡ್ಡನ್ನು ಇಸ್ಕೊಂಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ತಾವು ಯಾರು ಕೂಡ ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ, ಯಾರಿಗೂ 1 ರೂಪಾಯಿ ಕೂಡ ಕೊಡಬಾರ್ದು. ನಮ್ಮ ಭ್ರಷ್ಟಾಚಾರಕ್ಕೆ ಒಂದು ಅವಕಾಶವನ್ನು ಕೂಡ ನಾವು ಮಾಡಿಕೊಡೋದಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಇವತ್ತೇನು ಅಲ್ಲಿ ನಾವು ಬರೋ ದಿನಗಳಲ್ಲಿ ಕಟ್ಟಿಕೊಟ್ಟು ತಮಗೆ ಒಂದು ಶಾಶ್ವತ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡ್ತೀವಿ. ಕೆಲವರ ಕಾಲನಿಯಲ್ಲಿ ಇರುವಂತಹ ಕೆಲವಷ್ಟು ಪೌರ ಕಾರ್ಮಿಕರು, ಅದು ಕೂಡ ನಿಮ್ಗೆ ಗೊತ್ತಿದೆ. ಕೆಲವಷ್ಟು ಮಂದಿನ ಕಳಿಸುವಂತ ಸಂದರ್ಭದಲ್ಲಿ ನಮ್ಮ ಸುರೇಶ್ ಜಂಗಲಿಗೆ ನೀವು ತಕ್ಷಣ ಆ ಕಾಯಂಗೊಳಿಸುವಂತ ಸಂದರ್ಭದಲ್ಲಿ ಬಂದು ನಮ್ಮ ಗಮನಕ್ಕೆ ತಂದು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿಸಿದ್ದಕ್ಕೆ ಕೆಲವಷ್ಟು ಜನ ಪಾಪ ಬಹಳಷ್ಟು ಜನ ಪೌರ ಕಾರ್ಯಗೊಳಿಸಬೇಕಾಗಿದೆ. ಯಾಕಂದ್ರೆ ನಗರ ಬೆಳೀತಾ ಇದೆ, ಈ ನಗರಕ್ಕೆ ಇನ್ನೂ ಅನೇಕ ಪೌರ ಕಾರ್ಮಿಕರ ಕೊರತೆ ಕೂಡ ಇದೆ. ಅದಕ್ಕೆ ಇವತ್ತು ಅಂಬೇಡ್ಕರ್ ಕಾಲನಿಯನ್ನ ನಾವು ಆ ಅಂಬೇಡ್ಕರ್ ಕಾಲನಿಯಲ್ಲಿ ಇರುವಂತ ಅನೇಕ ಜನ ಬಹಳ ವರ್ಷದ ಆ ಜಾಗೆಯನ್ನ ಮತ್ತು ಹೊಸ ಮನೆ ಕಟ್ಟಡಗಳನ್ನು ಕೂಡ ಮಾಡಿ ಕೊಡುವಂತ ಕೆಲಸ ನಾವು ಒಂದು ವರ್ಷದಲ್ಲಿ ಮಾಡಿ ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ಅಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಲಕ್ಷ ರೂಪಾಯಿ ಯೋಜನೆ ಇವತ್ತು ಅಲ್ಲಿ ಟೆಂಡರ್ ಆಗಿದೆ ಮತ್ತು ಅಂಬೇಡ್ಕರ್ ಸರ್ಕಲ್ ಕೂಡ ಆಗ್ಬೇಕು ಅನ್ನೋದು, ಅಂಬೇಡ್ಕರ್ ಸರ್ಕಲ್ ಮೂರ್ತಿ ಕೂಡ ಆಗ್ಬೇಕು ಅನ್ನೋದು ನಮ್ಮ ತಮ್ಮ ಎಲ್ಲರ ಅಭಿಲಾಷೆಯಂತೆ ಕಾಲನಿಯನ್ನ ಅಂಬೇಡ್ಕರ್ ಮೂರ್ತಿಯನ್ನು ಕೂಡ ನಾವು ಕುಂದರಿಸೋದಕ್ಕೆ ಈಗಾಗಲೇ ತಯಾರಿ ನಡೆಸಿದ್ದೇವೆ. ಬರೋ ವರ್ಷದಲ್ಲಿ ಆ ಎರಡು ಕಾರ್ಯವನ್ನ ಖಂಡಿತವಾಗಿ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮ್ಮ ಹೃದಯಪೂರ್ವಕವಾದ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಮಗೆ ಕೋರ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನ ಆಗಲಿ ಅಂತ ಹೇಳಿ ಹೇಳ್ತಾ ಮತ್ತೊಮ್ಮೆ ನಮ್ಮ ಬಸವರಾಜ್.
ಕೆಲಸವನ್ನು ಕರ್ತವ್ಯ ನಿರ್ವಹಿಸಿ ಸಮಾಜವನ್ನು ಒಂದು ಆರೋಗ್ಯವಂತ ಸಮಾಜವನ್ನಾಗಿ ಮಾಡುತ್ತಿರುವಂತಹ ಪೌರ ಕಾರ್ಮಿಕರಿಗೆ ಕಷ್ಟಗಳನ್ನು ನೋಡಿ ಅರಿತು ಅವರಿಗೂ ಸಹ ಮುಖ್ಯವಾಹಿನಿಗೆ ತರಬೇಕು, ಅವರಿಗೂ ಒಂದು ಗೌರವ ಸಲ್ಲಿಸಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ವರ್ಷದಲ್ಲಿ 2 ದಿನಾಂಕಗಳನ್ನು ಕೊಟ್ಟಿದ್ದಾರೆ ನಮಗೆ, ಫೆಬ್ರವರಿ 22 ಮತ್ತು ಸೆಪ್ಟೆಂಬರ್ 23. ಈ 2 ದಿನಾಂಕಗಳಲ್ಲಿ ಒಂದು ದಿವಸ ನೀವು ಈ ಆಚರಣೆಯನ್ನು ಮಾಡಬೇಕು. ಅವತ್ತಿನ ದಿವಸ ಪೌರ ಕಾರ್ಮಿಕರಿಗೆ ಅವರಿಗೆ ಸಿಗುವಂತಹ ಸೌಲಭ್ಯಗಳೇನು, ಆ ಸೌಲಭ್ಯಗಳನ್ನು ಅವರು ಹೆಂಗ್ ಪಡ್ಕೋಬೇಕು ಮತ್ತು ಅವರ ಏನು ಕಷ್ಟಗಳಿರ್ತಾವ ಅದನ್ನು ನಾವು ಹೇಗೆ ಪರಿಹರಿಸಿಕೊಳ್ಬೇಕು ಅನ್ನುವಂಥ ಒಂದು ಪರಿಹರಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳುವುದು ಮತ್ತು ಅದರ ಜೊತೆ ಜೊತೆಗೆ ಅವರಿಗೆ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸನ ಮಾಡ್ತಿರ್ತಾರೆ. ಕೆಲಸ ಮಾಡೋದು ಬಿಟ್ಟರೆ ಅವ್ರಿಗೆ ಏನು ಗೊತ್ತಿರೋದಿಲ್ಲ. ಒಂದು ಕೆಲಸ ಬೆಳಗ್ಗೆ 5 ಗಂಟೆ ಕೆಲಸ ಮಾಡ್ತಾರೋ, 5 ಗಂಟೆಗೆ ಬರ್ತಾರೋ, ಕೆಲಸ ಸ್ಟಾರ್ಟ್ ಮಾಡ್ತಾರೋ, ಅವ್ರ ಸೂಪರ್ವೈಸರ್ಸು, ಅವ್ರ ಹೆಲ್ತ್ ಇನ್ಸ್ಪೆಕ್ಟರ್ಸು, ಅವ್ರ ಸದಸ್ಯರುಗಳು, ಅವ್ರ ಚೀಫ್ ಆಫೀಸರ್ಸು, ಅವ್ರ ಕಮಿಷನರ್ಸ್ಗಳು ಕೆಲಸ ಹೇಳ್ಕೊಂಡು ಹೋಗ್ತಾರೆ, ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇಷ್ಟು ಬಿಟ್ಟರೆ ಅವರು ಏನೂ ಒಂದು ಜೀವನ ಅವ್ರು ಬೇರೆ ಇದಕ್ಕಿಂತ ಜಾಸ್ತಿ ನಾವು ಏನ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಗೊತ್ತಿರಲಿಲ್ಲ. ಇಂಥ ಸಂದರ್ಭಗಳನ್ನು ಮನಗಂಡು ನಮ್ಮ ರಾಜ್ಯ ಸರ್ಕಾರ ನೀವು ಒಂದು ದಿವಸ ಅವರಿಗೆ ರಜೆ ಕೊಟ್ಟು ಅವರಿಗೆ ನೀವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವ್ರಿಗೂ ಸಹ ಮುಖ್ಯವಾಹಿನಿಗೆ ತರುವಂತಹ ಪ್ರಯತ್ನ ಮಾಡಿ ಅಂತೇಳಿ ಅವರಿಗೆ ಅವರ ಹೆಲ್ತ್ ಬಗ್ಗೆ ಕಾಳಜಿ ಆಗಲಿ, ಅವರಿಗೆ ಹೆಲ್ತ್ ಬಗ್ಗೆ ಗಮನ ಕೊಡಲಿ. ಈಗ ಕೆಲವೊಂದಿಷ್ಟು ಡಿಸೀಸಸ್ ಬರ್ತಾವ, ಅಂದ್ರೆ ಕೆಲಸದ ಪರಿಣಾಮವಾಗಿ ಬರ್ತಾವ. ಅಂತ ರೋಗಗಳು ಬರಬಾರ್ದು, ತಡೆಗಟ್ಟುವ ನಿಟ್ಟಿನಲ್ಲಿ ಪ್ರತಿ ಒಮ್ಮೆ ಅವರಿಗೆ ಮೆಡಿಕಲ್ ಚೆಕಪ್ ಮಾಡಿಸ್ಬೇಕು ಮತ್ತು ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಅನ್ನು ಕಡ್ಡಾಯವಾಗಿ ಎಲ್ಲರಿಗೂ ಹಾಕಿಸ್ಬೇಕು ಅಂತ ಹೇಳಿ ನಿರ್ಣಯಿಸಿ ಈಗಾಗಲೇ ನಾನು ಅನ್ಕೊಂತೀನಿ ನಮ್ಮ ಎರಡು ಅವಳಿ ನಗರದ ಎಲ್ಲ ಪೌರ ಕಾರ್ಮಿಕರಿಗೂ ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಅನ್ನ 3 ಡೋಸ್ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅವರಿಗೆ ಫ್ರೀಕ್ವೆಂಟ್ಲಿ ನಾವು ಮೆಡಿಕಲ್ ಚೆಕಪ್ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಅವ್ರಿಗೆ ಏನಾದ್ರು ಇನ್ಶೂರೆನ್ಸ್ ಅನ್ನು ಮಾಡ್ತಾ ಇರ್ತೀವಿ. ಅವ್ರಿಗೆ ಏನಾದ್ರು ಆರ್ಥಿಕವಾಗಿ ತೊಂದರೆ ಆಗ್ಬೋದು ಅಥವಾ ಮೆಡಿಕಲ್ ಏನಾರ ಪ್ರಾಬ್ಲಮ್ ಆಗ್ಬೋದು, ಆ ಟೈಮ್ದೊಳಗೆ ಅವ್ರಿಗೆ ನಾವು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಜೀವನ್ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಹಾಗೂ SBI group insurance ಗಳನ್ನು ಸಹ ನಾವು ಮಾಡಿಸಲಿಕ್ಕೆ ಸರ್ಕಾರ ಆದೇಶ ಇತ್ತು. ಆ ಆದೇಶದ ಪ್ರಕಾರ ನಾನು ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೆ ನಾವು ಮಾಡಿಸಿದ್ದೀವಿ ಅಂತ ಹೇಳಿ ಸಂದರ್ಭಕ್ಕೆ ಹೇಳಿಕೊಡ್ತೀನಿ. ಅದು ಇನ್ನೂ ಯೋಜನೆಗಳನ್ನು ನಾವು ಹಾಕೊಂಡಿದ್ದೀವಿ, ಮಾಡಕತ್ತೀವಿ. PKJB ಯೋಜನೆಯಲ್ಲಿ ಪ್ರತಿಯೊಬ್ಬ ಪರ್ಮನೆಂಟ್ ಪೌರ ಕಾರ್ಮಿಕರಿಗೆ 6 ಲಕ್ಷ ಹಾಗೂ 1,50,000 ಕೇಂದ್ರ ಸರ್ಕಾರದಿಂದ ಒಟ್ಟು 7,50,000 ರೂಪಾಯಿಗಳನ್ನು ನಾವು PKJB ಯೋಜನೆಯಲ್ಲಿ ಪರ್ಮನೆಂಟ್ ರೂಪದಲ್ಲಿ ಕೊಡ್ತೀವಿ. ಅದಲ್ಲದೆ ಮಾನ್ಯ ಶಾಸಕರ ನಿರ್ದೇಶನದಂತೆ ನಮ್ಮ ಇಳಕಲ್ ಮತ್ತು ಇಳಕಲ್ ನಗರದ ಮನೆ ಕೊಡುವ ನಿಟ್ಟಿನಲ್ಲಿ ನಾವು ಈಗಾಗಲೇ 2 ಎಕರೆ ಜಮೀನನ್ನು ತಗೊಂಡು ಅದನ್ನು ಡೆವಲಪ್ಮೆಂಟ್ ಮಾಡಿ ಅವರಿಗೆ ಮನೆ ಕೊಡುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದು ದೊಡ್ಡ ಗ್ರಾಮದಲ್ಲಿರೋದ್ರಿಂದ.
ಅಂಗವನ್ನು ತೊರೆದು ಭಾರತ ದೇಶದ ಗಡಿ ಭಾಗದಲ್ಲಿ ನಮ್ಮ ದೇಶವನ್ನು ಕಾಯ್ತಕ್ಕಂಥ ಕೆಲಸ ಮಾಡುತ್ತಿದ್ರೆ, ಊರೇ ತಮ್ಮ ಜೀವದ ಅಂಗವನ್ನು ತೊರೆದು ನಗರವನ್ನು ಸ್ವಚ್ಛತೆಗೊಳಿಸುತ್ತಾ, ಬೀದಿಗಳನ್ನು ಸುಂದರವನ್ನಾಗಿ ಮಾಡುತ್ತಾ, ಯಾವುದೇ ಅಂಜದೆ, ಮಳಿ ಚಳಿ ಯಾವುದೇ ಬಿಸಿಲಿಗೆ ಅಂಜದೆ ತಮ್ಮ ಕಾರ್ಯದಲ್ಲಿ ನಿರಂತರವಾಗಿ ತೊಡಗುವಂತ ನಮ್ಮ ಪೌರ ಕಾರ್ಮಿಕರು ಕೂಡ ನಮ್ಮ ದೇಶದ ಸೈನಿಕರಿದ್ದಂತೆ ಭಾವಿಸ್ತಾರೆ ಬಂದು. ನಿಮಗೆಲ್ಲ ಗೊತ್ತಿರಲಿ, ಸ್ವತಂತ್ರ ಪೂರ್ವದಲ್ಲಿ 1935ರಲ್ಲಿ ಒಂದು ILP ಅಂತ ಒಂದು ಪಾರ್ಟಿ ಕಟ್ಟಿರ್ತಾರೆ ಬಂಧುಗಳೇ. ILP ಅಂದ್ರೆ ಇಂಡಿಯನ್ ಲೇಬರ್ ಪಾರ್ಟಿ.
ಮಾಡ್ತಾ.